ಅಣ್ಣ ಬಸ್ತಿ ಮಗಳಣ್ಣ ಇದು. ಏಯ್ ಹಾಂ
ಮಗ ಅಲ್ಲೇ ಬೈಲೆ ಬೈಲೆ ನೀರು ಕುಡಿ.
ಅಣ್ಣ ಈ ಓರಿ ಅಣ್ಣ, ಇದು ಎಷ್ಟನೇದು? ಮೂರನೇ ಓರಿ ಅಣ್ಣ. ಈ ಓರಿ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ಅಣ್ಣ ಇದು ಎರಡಲ್ಲಿ ಕ ಸಣ್ಣ ಕರಿನಲ್ಲಿ ನಾನೇ ತಂದಿದ್ದೆ.
ಅಣ್ಣ
ಆಮೇಲೆ ಇದು ಇದ್ರ ಹತ್ರ ಕೊಟ್ಬಿಟ್ಟಿದ್ದೆ. ಎಲ್ಲಿ ಇವನಿಗೆ ಎಂತನಪ್ಪ ಅವನ ಹೆಸರು, ಹೊಸೂರು ನಾರಾಯಣಿಗೆ ಕೊಟ್ಟಿದ್ದೆ ಅಣ್ಣ ಇದನ್ನ.
ಅಣ್ಣ
ಹೊಸೂರು ನಾರಾಯಣಿಗೆ ಎರಡಲ್ಲಿ ನಾನೇ ಒಂದು ಇಪ್ಪತ್ತು ದನ ಬಿಟ್ಟಿದ್ದೆ, ಬೇಕಣ್ಣ ಅಂತ ಬಂದು ಹಿಡ್ಕೊಂಡ ಕೊಟ್ಟಿದ್ದೆ ಅಣ್ಣ. ಇದ ಇದು ಕುಂತಿಕಲ್ ದೊಡ್ಡಿ ನಮ್ಮ ಪೊಲೀಸಪ್ಪರ ಹತ್ರ ತಂದಿದ್ದೆ. ದಾಸರಳ್ಳಿ ವೆಂಕಟಪ್ಪನವ್ರಿಗೆ ಹುಟ್ಟಿದ್ದಿದ್ದು, ಹಳೆವರಿಗೆ ಸೊತ್ತೋದವರಿಗೆ, ಈಗ ಕರೆಯವರಿಗೆ.
ಅಣ್ಣ ಕರೆ ಓರಿ
ಅಂದರೆ ಇದು ಈ ಡಾಲಿ ಅದಲ್ಲ, ಮೈಸೂರು ಡಾಲಿ, ಅದ್ರ ಅಣ್ಣ ಅಣ್ಣ ಇದು ಸೇಮ್ ಅಣ್ಣ ಅಣ್ಣ ಇದು.
ಮೈಸೂರು ಡಾಲಿ, ಡಾಲಿ ಸೇಮ್ ಮಕ್ಕ ಅಲ್ವಣ್ಣ, ರೇಖೆ ಎಲ್ಲ ಅದೇ ಮಕ್ಕ,
ಅದೇ ಮಕಣ. ಅಂದರೆ ಭಾರಿ ಸಾಧು ಗುಣ ಅಣ್ಣ. ಯಾವ ಮಕ್ಕಳು ಮರಿ ರೋಡ್ ರಾಂಗು ಏನಪ್ಪ ಮೇಲೆ ಬಿದ್ದತ್ತೇನೋ ಅನ್ಬೇಕು.
ನೋಡೋಕೆ ಮಾತ್ರ ರಾಂಗು.
ನನ್ನ ಮಗಳೇ ಹಿಡ್ಕೋ ಆಚೆ ಕಟ್ಟಿರ್ತಾಳೆ ಅಣ್ಣ ಇದ. ಭಾರಿ ಪ್ರೀತಿ.
ಅದೇ ಪ್ರೀತಿಯಿಂದ ಸಾಕಿದ್ದೀರ ಅಣ್ಣ ನೀವು,
ಹಾಂ ಅಣ್ಣ, ಸಣ್ಣಗರಿನಿಂದ ಸಾಕಿದ್ದೀನಿ ಇದ್ದ.
ಅದಕ್ಕೆ.
ಅಲ್ಲಿ ಮೂರು ವರ್ಷ ಅವ್ರ ಮನೇಲಿತ್ತು. ಮೂರು ವರ್ಷ ಇದ್ದು ಆಮೇಲೆ ಈಗ ಈಗ ಬೇಕೇ ಬೇಕು ಕೊಡೋಣ ಅಂದ್ಬಿಟ್ಟು ನಾನು ಅವ್ರ ಹತ್ರ ಹಾಕೊಂಬಂದೆ ಅಣ್ಣ.
ಅದೇ ಅಣ್ಣ ಇದನ್ನ ಜಾತ್ರೆ ಹೊಡಿತೀರಣ್ಣ ಇದನ್ನು?
ಹೊಡಿತೀನಣ್ಣ, ನಾನು ನಿನ್ನ ಮೇಲೆ ಒಳ್ಳೆ ಕರ ಬಿದ್ದು.
ಐದು ಓರಿನೂ ಕಟ್ತೀರಾ?
ಹಾಂ
ಅಂದ್ರೆ ಅಣ್ಣ ಓರಿ ಕಟ್ಟೋರಲ್ಲಿ ಈಗ ಐದು ಓರಿ ಎಲ್ಲ ಕಷ್ಟ ಮೇಂಟೈನ್ ಮಾಡೋದು ತುಂಬ ಕಷ್ಟ ಅಣ್ಣ, ಖರ್ಚು ಬೀಳುತ್ತೆ.
ಮಾ ಖರ್ಚು ಬೀಳ್ತೇನಣ್ಣ, ಏನಾರ ಖರ್ಚಾಗಲಿ ಸಾಲ ಆಗಲಿ ಸೋಲ ಆಗಲಿ ಮಾಡಬೇಕು ಅನ್ನೋ ಒಂದು ಕಾಯಸ್ಸು ಇವನ್ನ ಅಷ್ಟೇ ಕಾಯಸ್ಸು ಅಣ್ಣ. ನನ್ನ ಮನೇಲಿ ಯಾವಾಗೂ ಎರಡು ಮೂರುವರೆ ಇದ್ದೇ ಇರ್ತವೆ.
ಹೌದು ಅಣ್ಣ, ನೋಡಿದ್ದೀವಿ ನಾವು, ಎರಡು ಓರಿ ಕಮ್ಮಿ ಇರೋದೇ ಇಲ್ಲ ನಿಮ್ಮ ಮನೇಲಿ.
ಹಾಂ, ಎರಡೂವರೆ ಮೂರುವರೆ ಇದ್ದೇ ಇರ್ತಾವಣ್ಣ. ಈಗ ಡೈಲಿ ನಾಲ್ಕು ಐದು ದನ ಬರ್ತವೆ. ಈಗ ಬೆಳಗ್ಗೆಯಿಂದ ಬಂದರು ನೋಡ, ಆ ಓರಿ ನೆನ್ನೆ ತಂದಿರೋ ಓರಿನ ಬಿಡೋಣ ಅಂದರು. ಅಣ್ಣ ಏನು ಚಾರ್ಜ್ ಮಾಡಿದ್ರಿ ಅಂದರು. ಅಣ್ಣ ಈಗ ಎಲ್ಲ ಐನೂರು ರೂಪಾಯಿ ಬಿಡ್ತಾ ಇರೋದು, ಏನು ನಿಮ್ಮ ಖುಷಿ ಪಟ್ಟಿ ಕೊಡ್ತೀರಾ? ಈಗ ನಾಲ್ಕೂವರೆ ಲಕ್ಷ ಬಿದ್ದದ ಅದಕ್ಕೆ ಕೊಡಿ ಅಂದೋದಕ್ಕೆ ಒಂದು ಸಾವಿರ ಒಂದೊಂದು ಸಾವಿರ ಕೊಟ್ಬಿಟ್ಟು ಹೋದ್ರಣ್ಣ.
ಅವ್ರ ಖುಷಿಗೆ ಅಣ್ಣ,
ಅವ್ರ ಖುಷಿಗೆ ಒಂದೊಂದು ಸಾವಿರ, ಇದೇ ಓರಿ ಬಿಡು ಅಂದ್ಬಿಟ್ಟು ಒಂದೊಂದು ಸಾವಿರ ಕೊಟ್ರಣ್ಣ ಎರಡು ದನಿಗೆ ಬಿಡಿಸ್ಕೊಂಡು.
ಅವ್ರವ್ರ ಪ್ರೀತಿ ಇರ್ತೈತೆ ಅಣ್ಣ, ಅವ್ರು ಕೊಟ್ಬಿಟ್ಟು ಹೋಯ್ತಾರೆ.
ಹಾಂ ಹೌದು, ನಾನು ಕೇಳಲ್ಲ ಅಣ್ಣ.
ನೀವು ಅಷ್ಟು ಇಷ್ಟು ಅಂತ ಡಿಮ್ಯಾಂಡ್ ಮಾಡಲ್ಲ, ಅವ್ರ ಪ್ರೀತಿ.
ಹಾಂ, ಅವ್ರ ಪ್ರೀತಿ
ಓಕೆ ಅಣ್ಣ, ಈ ಓರಿ ಅಣ್ಣ ಬನ್ನಿ ಅಣ್ಣ, ಈ ಓರಿ ಬಗ್ಗೆ ಹೇಳಿ ಹಂಗೆ. ಇದು ಎಷ್ಟನೇದು? ನಾಲ್ಕನೇ ಓರಿ.
ಅಣ್ಣ.
ಹಾಂ ಅಣ್ಣ.
ಅಣ್ಣ ಇದ್ರ ಅಪ್ಪನ ನಾನೇ ತಗೊಂಬಂದಿದ್ದೆ ಫಸ್ಟು.
ಹಾಂ ಅಣ್ಣ, ಕತ್ತೆ ಎತ್ತಿಸ್ರಿ ಅಣ್ಣ, ಕತ್ತೆ ಎತ್ತಿಸ್ರಿ ಮೇಕೆ.
ಒಳ್ಳೊಳ್ಳೆ ಕರುಗಳು. ಹಾಂ ಐತ ಮಗನ ಮೇಕೆ ಕತ್ತು ತಡೀರಿ, ಆ ಕಡೆಗೆ ನಿಂತ್ಕೋತೀನಿ.
ಹಾಂ ಅಣ್ಣ, ಇದು ಅಣ್ಣ. ಹಾಂ
ಬಮ್ಮನೆ
ಸಾಲ ಇಟ್ಕೊಂಡು ಇನ್ನೇನು ಎರಡು ಮೂರು ನಾಲ್ಕು ತಿಂಗಳಾಯ್ತು ಇಟ್ಕೊಂಡು ಈ ಕಡೆ ಕೊಟ್ಬಿಟ್ಟಿಲ್ಲ.
ಎತ್ತಮನೆ ಕತ್ತು
ಅಣ್ಣ. ಇದೆಷ್ಟಲ್ಲ ಅದಣ್ಣ?
ಅಣ್ಣ. ನೋಡಿ ಈಗ ಎರಡಲ್ಲೂ ಕೆಡ್ಗದೆ.
ಹಾಂ,
ಇದು ಸಣ್ಣಗರಿನಿಂದ ನಾನು ಮನೇಲಿ ಸಾಕಿದ್ದೀನಿ ನೋಡೋಣ ಎರಡಲ್ಲು.
ಎರಡಲ್ಲ ಅಣ್ಣ, ವಾರ ಆಗೈತೆ.
ಈಗ ಒಂದು ವಾರ ಆಯ್ತು ಅಲ್ಲಿ ಬಿದ್ದಿ. ಇದು ಕೆಂಗಲ್ಗೆನೆ ಹಾಕ್ಬೇಕು ಅಂದ್ಬಿಟ್ಟು ಭಾರಿ ಕಾಯಸಿಂದ ಮಾಡಿದೆ. ಯಾಕೋ ಮಧ್ಯೆ ಒಂದು ನಡುವೆ ಕೆಟ್ಟೋಗ್ಬಿಡ್ತು, ತಯಾರಾಗಲಿಲ್ಲ.
ಕೆಟ್ಟೋಗೈತಲ್ವಣ್ಣ?
ಇರಲಿ, ಈಗ ಇದನ್ನು ಮಡಗಬೇಕು ಸಾಕಬೇಕು ಅಂತ. ಅಂದರೆ ಇದು ತಮಿಳ್ನಾಡು ಕೊಟ್ಬಿಟ್ಟಿದ್ದೇನೆ ಎರಡೂವರೆ ಲಕ್ಷಕ್ಕೆ ಶ್ರೀಕಂಠಪ್ಪರಿಗೆ.
ಅಣ್ಣ.
ಕೊಟ್ಬಿಟ್ಟು ತಿರ್ಗಾ ಇದನ್ನ ಸಾಕಬೇಕು ಅಂತ ನಾನೇ ತಗೊಂಬಂದೆ. ಅವ್ರಿಗೆ ಐದು ಸಾವಿರ ಲಾಭ ಕೊಟ್ಟು ಹಾಕೊಂಬಂದೆ, ಟೆಂಪೋ ಚಾರ್ಜ್ ಎಲ್ಲ ಕೊಟ್ಟು
ಹಾಂ ಅಣ್ಣ, ಇದೀಗ ಕೆಟ್ಟೋಗೈತೆ, ಹೊಟ್ಟೆ ಕಳ್ಳೆಲ್ಲ ಒಂದು ಸ್ವಲ್ಪ ಹಿಡ್ಕೊಂಡಂಗೆ ಆಗದೆ, ಏನೇನು ಹೆಂಗೆ ರೆಡಿ ಮಾಡೋದಣ್ಣ?
ರೆಡಿ ಮಾಡ್ತೀನಿ ಅಣ್ಣ. ಅಣ್ಣ ಮಾಮೂಲಿ ಅದಕ್ಕೆ ಈಗ ಒಂದು ನಡುವೆ ಈಗ ಹಾಲು, ಕೋಳಿ ಮೊಟ್ಟೆ, ತಿಂಡಿ
ಕೋಳಿ ಮೊಟ್ಟೆ, ಹಾಲು,
ಅಣ್ಣ
ಎಲ್ಲ ಕೊಡ್ಬೇಕಣ್ಣ ನೀಟಾಗಿ.
ಅಂದರೆ ಈಗ ಅಣ್ಣ ಒಂದು ಕೆಟ್ಟೋಗಿರೋದು ಕಳ್ಳಿ ಹಿಡ್ದಿರೋದು ಬಿಟ್ಟು ಅದು ರೆಡಿಯಾಗಿ ಎಷ್ಟು ದಿವಸ ಆಗ್ಬೋದು ಅಣ್ಣ?
ಹ್ಞೂ ಒಂದು ಎರಡು ತಿಂಗಳು ತಗೋತದಣ್ಣ, ಎರಡು ತಿಂಗಳು ಮೂರು ತಿಂಗಳು ತಗೋತದೆ ರೆಡಿ ಆಗಬೇಕು ಅಂದರೆ.
ರೆಡಿಯಾಗಿ ಎರಡು ಮೂರು ತಿಂಗಳು ಬೇಕು.
ಎರಡು ಮೂರು ತಿಂಗಳು ಬೇಕಣ್ಣ. ಇದು ಮಾಗಡಿ ಹೊತ್ತಿಗೆ ರೆಡಿ ಆಗೋಯ್ತದಣ್ಣ, ಮಾಡಿ ಭರ್ಜರಿ ರೆಡಿ ಆಯ್ತದೆ ಇದು.
ಮಾಗಡಿ ಜಾತ್ರೆಗೆ ರೆಡಿ ಆಯ್ತದೆ. ಅಂದರೆ ಈಗ ಹೊಸ್ದಾಗಿ ಕಟ್ಟಿರ್ತಾರೆ, ಅವ್ರಿಗೆ ತಿಳಿದಿರೋಲ್ಲ ಅಣ್ಣ.
ಹಾಂ
ಈಗ ಬೆಲೆ ಕೊಟ್ಟು ತಂದ್ಬಿಟ್ಟಿರ್ತಾರೆ, ಉಜ್ಗೋಗ್ಬಿಡ್ತು ಈ ಥರ ಆಗೋಯ್ತು ಅಂದರೆ ಎದ್ರಕತ್ತಾರೆ ಅಣ್ಣ. ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಅಣ್ಣ, ಈ ಬಸಪ್ಪನಿಗೆ ಎಷ್ಟು ನಾನು ಪ್ರೀತಿ ತೋರಿಸ್ತೀನಿ ಅಷ್ಟು ನಾನು ಪ್ರಾಣ ಬಿಡಿಸ್ಕೊತದೆ ಇದು. ಬಸವಣ್ಣ ದೇವರು ನಾನು ಎಷ್ಟು ನಾನು ನಾನು ನಿನ್ನ ನನ್ನ ಪ್ರೀತಿನೇ ಅದು ಕೇಳೋದು.
ಅಣ್ಣ
ಅದು ರಾಶ್ ಮಾಡ್ತು ಅಂದ್ಬಿಟ್ರೆ ನಾವು ರಾಶ್ ಮಾಡೋಕ್ಕಾಗಲ್ಲ, ಆಯಿತಾ? ಇದು ರಾಶ್ ಮಾಡ್ತಾ ಬಮ್ಮಗನೆ ಇರುಮಗನೆ ಅಂತ ಶಾಂತಿ ಮಾಡಿದ್ರೆ ಅದು ನಮ್ಮನ್ನ ಒಕ್ಕೋತದೆ.
ಒಪ್ಕೊಂಡ್ರೆ ಪ್ರೀತಿಯಿಂದ ಇರ್ತೈತೆ.
ಪ್ರೀತಿಯಿಂದ ಒಪ್ಕೊಂಡ್ರೆ ಇವನು ನನ್ನ ಒಡ್ಕಾರ ಅಂತ ಭಾರಿ ಪ್ರೀತಿ ತೋರಿಸ್ತದೆ ಇದು. ಇದ್ರಂಥ ಪ್ರೀತಿಯಾದ ಬಸವಣ್ಣ ದೇವರು ಇನ್ನೊಂದಿಲ್ಲ.
ಬಸವಣ್ಣನ ಸೇವೆ ಮಾಡಿದ್ರಣ್ಣ ನಮಗೆ ಯಾವಾಗ ಒಂದು ಒಳ್ಳೆ ಟೈಮ್ ಆಗಿ ಬಂದೇ ಬರ್ತೈತೆ.
ಹೌದಣ್ಣ, ಭಾರಿ ಕಾಯಸು, ಭಾರಿ ಪ್ರೀತಿ ಇದ್ರ ಮೇಲೆ ನನಗೆ ಅಣ್ಣ.
ಏ ಹೆಸ್ರೇನು ಇಕ್ಕಿಲ್ವಣ್ಣ ಇದಕ್ಕೆ?
ಅಣ್ಣ ಇದಕ್ಕೆ ನನ್ನ ಮಗ ದ್ರೋಣ ಅಂತ ಇಕ್ಕಿದ.
ದ್ರೋಣ ಅಂತ ಇಕ್ಕಿದ್ರ ಅಣ್ಣ?
ಇದಕ್ಕೆ ವರ್ತೂರು ಇದಕ್ಕೆ ಕರೆಸಿದ್ರಲ್ಲ ಬೆಂಗಳೂರಿಗೆ, ಬೆಂಗಳೂರಲ್ಲಿ ಅಲ್ಲೇ ಇಕ್ಕಿದ್ರು ಅವರು.
ಹಾಂ, ಬೆಂಗಳೂರಲ್ಲಿ ಕರೆಕ್ಟ್ ಅಣ್ಣ, ಬೀಚ್ದವ್ರಿಗೆ ಮೆರವಣಿಗೆಗೆ ಅಣ್ಣ.
ಮೇ ಬೀಜ್ವರಿ ನನ್ನ ನಾಲ್ಕಲ್ಲಿ ಹೋದ ಸತಿ ಐನಗುಡಿಯಲ್ಲಿ ಫಸ್ಟ್ ಪ್ರೈಜ್ ಆಗಿತ್ತಲ್ಲ, ಆ ಓರಿ ಜೊತೇಲಿ ಇದು ಈ ಹಾಲಲ್ಲಿ ಕರೆ ಫಸ್ಟ್ ಪ್ರೈಜ್ ಆಗಿತ್ತು, ಅಲ್ಲೂ ಪ್ರೈಜ್ ಆಗಿತ್ತು.
ಅಣ್ಣ ಅಲ್ಲೂ ಪ್ರೈಸ್ ಆಗಿತ್ತಣ್ಣ. ಓಕೆ ಅಣ್ಣ, ಇನ್ನು ಅದೇ ಅಣ್ಣ, ಇವಾಗ ಅಂದರೆ ಒಂದು ಎರಡು ತಿಂಗಳು ಬೇಕು ಅಣ್ಣ ಅದು ಕಳ್ಬಿಡೋಕ್ಕೆ, ಎರಡು ತಿಂಗಳು ಬೇಕು.
ರೆಡಿ ಆಗಬೇಕು ಅಂದ್ರೆ ಎರಡು ತಿಂಗಳು ಬೇಕಣ್ಣ.
ಏನು ತಿಂಡಿ ಕೊಡ್ಬೇಕಣ್ಣ ಸ್ವಲ್ಪ ನಿಧಾನ ಕೇಳ್ತೀರಾ
ಅಣ್ಣ ಇದಕ್ಕೆ ಮಧ್ಯೆ ಹಾಲು ಉಯ್ತೈತೆ, ಹಾಲು ನಿಲ್ಲಿಸ್ಬಿಟ್ಟು ಹಾಲು ನಿಲ್ಲಿಸಿದ್ಮೇಲೆ ಇದು ಡೌನ್ ಆಗೋಯ್ತು.
ಅಣ್ಣ?
ಈಗ ಹಾಲು ಹಾಕಬೇಕು, ಹಸ್ಗಳು ನೋಡಿ ಅದಕ್ಕೋಸ್ಕರ ತಂದಿದ್ದೀನಿ.
ಹಾಲು ಇವಾಗ ಕೊಡ್ತಾರೆ ಸಾಯಂಕಾಲ
ಹಾಲು ಹಾಕ್ಬೇಕು ಇದಕ್ಕೆ ಅಣ್ಣ.
ಒಂದು ಲೀಟ್ರ್ ಹಾಲು ಹಾಕಿ
ಡೈಲಿ ಬೆಳಗ್ಗೆ ಒಂದು ಲೀಟ್ರು, ಸಾಯಂಕಾಲ ಒಂದು ಲೀಟ್ರ್ ಹಾಲು, ಉಳ್ಳಿ, ರವೆ ಬೂಸ, ಚಕ್ಕೆ ಬೂಸ ಕೊಡಬೇಕು.
ಅಣ್ಣ ಕೈಯಲ್ಲೇ ತಿನ್ನಿಸ್ಬೇಕು, ತಿನ್ನಲಿಲ್ಲ ಅಂದ್ರೂ ತಿನ್ನಿಸ್ಲೇಬೇಕು
ತಿನ್ನಲಿಲ್ಲ ಅಂದರೆ ತಿನ್ನಿಸ್ಲೇಬೇಕಣ್ಣ. ಈಗ ಅವಕ್ಕೇನು ಹೆಂಗಿರೋ ಮಾಡ್ತಾನೆ ಮದಾಮಿ, ಏ ಹೆಂಗಿರೋ ಮಾಡ್ತಾನೆ ಬಿಡು ಅಂತ ಅದಕ್ಕೆ ಬೇಕಾದಷ್ಟು ತಿಂತದೆ, ತಿನ್ನಿಸ್ಲೇಬೇಕಣ್ಣ.
ಅಣ್ಣ, ತಿನ್ನಿಸ್ಲೇಬೇಕು.
ಹೌದು, ತಿನ್ನವು ಕೆಲವು ತಿನ್ಕೋತ ನೋಡು, ಅವ್ನಿಗೆ ಎಷ್ಟಾರ ಮಾಡ್ಕೋ ಬಡಿತಾನೆ,
ಕೋಳಿ ಮೊಟ್ಟೆ ಕೊಡಿ,
ಹಾಂ ಅಂದರೆ ಅಣ್ಣ
ರಾಜ ಮಗ ಅವನು. ನೋಡು ಅವನು ಅಷ್ಟೇ, ನೋಡು ಅವನು ಅಷ್ಟೇ, ಎಷ್ಟಾರ ಮಾಡ್ಕೋ ತಿಂತಾರೆ.
ನಾಟಿ ಕೋಳಿ ಮೊಟ್ಟೆ ಕೊಡಬೇಕು.
ನಾಟಿ ಕೋಳಿ ಮೊಟ್ಟೆಗಳು
ನಾಳೆ ನಾಟಿ ಕೋಳಿ ಮೊಟ್ಟೆ ಡೈಲಿ ಒಂದೊಂದು ಕೊಡ್ಬೇಕಣ್ಣ.
ಅಂದರೆ ಅಣ್ಣ ಬೇದಿ ಗೀದಿ ಆದರೆ ಅಣ್ಣ?
ಸುಮೀರ
ಬೇದಿ ಆಗ್ದಂಗೆ ಮಾಡ್ಕೋಬೇಕಣ್ಣ, ಜಾಸ್ತಿ ಕೊಟ್ಟರೆ ಬೇದಿ ಆಯ್ತದೆ.
ಅಣ್ಣ
ಈಗ ಹಾಲು ಕೊಡ್ತೀವಲ್ಲ ಅದಕ್ಕೊಂಥರ ಕೂಲು ಹಾಲು
ಅಂದರೆ ಅಣ್ಣ ಈಗ ಒಣಹುಲ್ಲ ಹಸೆ ಹುಲ್ಲ ಹಾಕೋದು ಹಾಕಿದ್ರೆ
ಅಣ್ಣ. ಹಸೆ ಹುಲ್ಲು ಟೈಮಲ್ಲಿ ಹಸೆ ಹುಲ್ಲು, ಈಗೆಲ್ಲ ಹುಳ್ಳಿಕಾಯಿ ಒಣಜೋಳದ ಕಡ್ಡಿ ನೋಡಿ, ಎಲ್ಲ ಸಣ್ಣ ಕಡ್ಡಿ
ಎಲ್ಲ ಮನೇಲೇ ಲೋಡ್ ಮಾಡಿಬಿಟ್ಟಿದ್ದೀರಣ್ಣ.
ಎಲ್ಲ ಆಚೆ ಕಡೆ ಲೋಡ್ ಮಾಡಿಸ್ತೀನಿ. ಇಲ್ಲೇ ಹಾಕೊಳ್ಳೋಕ್ಕೋಸ್ಕರ ಒಳಗೆ ಹಾಕೋತೀವಿ, ಬೇಕೇ ಬೇಕು ಡೈಲಿ ಎಲ್ಕ
ಅಂದರೆ ಇವಾಗ ಇದು ಬೇಕೇ ಬೇಕು ಡೈಲಿ. ಡೈಲಿ ಎಲ್ಲ ಎಷ್ಟು ಖರ್ಚು ಬೀಳ್ಬೋದು ಅಣ್ಣ ನಿಮಗೆ? ಎಲ್ಲ ಐದು ಓರಿ ಹೊಸ ಕರ
ಅಣ್ಣ. ಡೈಲಿ ನನಗೆ ಒಂದು ಸಾವಿರ ರೂಪಾಯಿ ಮೇಲೆ ಬೀಳ್ತದೆ ಅಣ್ಣ, ಬೇಕು.
ಬೇಕಣ್ಣ.
ಬೂಸ
ಡೈಲಿ ಒಂದುವರೆ ಸಾವಿರ ರೂಪಾಯಿ ಮೇಲೆ ಬೀಳ್ತಾ,
ಹೊಟ್ಟೆಲಿ ಎಲ್ಲ ಅದು ಇದು ಹೆಚ್ಚು ಕಮ್ಮಿ ಒಂದು ಎಂಟು ಸಾವಿರದ ಹತ್ತತ್ರ ಹಾಲು.
ಒಂದೂವರೆ ಸಾವಿರ ರೂಪಾಯಿ ಡೈಲಿ ಖರ್ಚು ಬೀಳ್ತದಣ್ಣ. ಈಗ ಅಣ್ಣ ಡೈಲಿ ಇವಕ್ಕೆ ನಾಲ್ಕಕ್ಕೂ
ಆದರೂ ಅಣ್ಣ
ಅಯ್ಯೋ ಬಿಡಿ ಬಿಡಿ, ಬಸವಣ್ಣನ ಮೇಲೆ ಹಾಕಿ ಬಸವಣ್ಣ ತಿಂತಾರೆ.
ಐದಕ್ಕೂ ಹಾಲು ಹಾಲು ತಗೊಬರ್ಬೇಕು ಹಾಕ್ಬೇಕು ಅಂದರೆ ಎಷ್ಟು ಲೀಟ್ರ್ ಬೇಕಣ್ಣ? ಐದು ಲೀಟ್ರು, ದಿನಕ್ಕೆ ಹತ್ತು ಲೀಟ್ರ್ ಹಾಲು ಬೇಕು ಇವಕ್ಕೆ.
ಹತ್ತು ಲೀಟ್ರ್ ಹಾಲು ಬೇಕು ಅಣ್ಣ.
ಡೈಲಿ ಹತ್ತು ಲೀಟ್ರ್ ಹಾಲು ಬೇಕು. ಬೆಳಗ್ಗೆ ಸಿಗೋ ಇದು, ಸಾಯಂಕಾಲ ಐದು.
ಅಂದ್ರೆ ಅಣ್ಣ ಎಷ್ಟು ಜನ ಮೇಂಟೈನ್ ಮಾಡ್ತಾ ಇದ್ದೀರಣ್ಣ ನೀವು?
ನಾನು ಮತ್ತು ನಮ್ಮ ಒಬ್ಬನ ಮಡಿಕೊಂಡಿದ್ದೀನಣ್ಣ, ನಮ್ಮ ಹುಡುಗ ಇವನು ತಮಿಳ್ನಾಡವರು, ನಮ್ಮ ಸ್ನೇಹಿತರು ಎರಡು ವರ್ಷದಿಂದ ಅವನೇ, ನನ್ನ ಹತ್ರನೇ ಬಂದು ಸೇರ್ಕೊಂಡವನೇ, ಎರಡು ವರ್ಷದಿಂದ ಮಡಿಕೊಂಡಿದ್ದೀನಿ.
ಹಾಂ, ಹುಡ್ಗ. ಹಾಂ, ಎಲ್ಲ ಕೆಲಸ ಕಲ್ಸಿದ್ದೀರಣ್ಣ?
ಎಲ್ಲ ಕೆಲಸ ಅವನು ಕಲ್ತಿರಲಿಲ್ಲ, ಎಲ್ಲ ಕಲ್ತ್ಕೊಂಡವನೀಗ, ಎಲ್ಲ ಅವನೇ ಮೇಂಟೈನ್ ಮಾಡೋದು.
ಯಾಕ?
ಒಂದು ತೊಪ್ಪೆ ಬಿದ್ದೋದ್ರು ಎತ್ತಾಕ್ತಾನೆ ನೋಡಿ, ಇಲ್ಲೇ ಅವನಿಗೆಗೋಸ್ಕರ ಹಾಸಿಗೆ, ಅವನೇ ಮನಿಕೋತಾನೆ ಇಲ್ಲಿ ಆರಾಮಾಗಿ.
ಹಾಂ, ಎತ್ತಾಕ್ತಾರೆ ಅಣ್ಣ. ಹಾಂ, ಅಂದರೆ ಅಣ್ಣ ಬೇಕು ಅಣ್ಣ, ಕೆಲಸನೂ ಹಿಡಿತೈತಲ್ವ ಅಣ್ಣ?
ಹಾಂ ಹೌದಣ್ಣ. ಈಗ ಬೆಳಗ್ಗೆ ಎದ್ದು ಇವಕ್ಕೆಲ್ಲ ಸೇವೆ ಮಾಡಬೇಕು ಅಂದರೆ ಸಾಯಂಕಾಲ ಗಂಟ ಸೇವೆ ಮಾಡಬೇಕು ಅಂದ್ರೆ ಕಷ್ಟ ಅದೇ ಅಣ್ಣ.
ಅಣ್ಣ ತುಂಬ ಖುಷಿ ಆಯ್ತು ಅಣ್ಣ, ಐದು ಓರಿ ಕಟ್ಟಿ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹ್ಞೂ
ತಮಾಷೆ ಮಾತಲ್ಲ ಅಣ್ಣ. ಈಗ ಹಳ್ಳಿ ಕ ಬರೇ ಎತ್ತುಗಳು ಓರಿಗಳು ಕಟ್ಟು, ಇದು ಎತ್ತುಗಳು ಹಸುಗಳು ಸಾಕೋದ್ರಾಗಲ್ಲ ಅಣ್ಣ, ಓರಿ ಕಟ್ಟೋದು ನಾಗರಾವ್ ಜೊತೆ ಆಟ ಆಡ್ದಂಗೆ ಅಂತಾರಲ್ಲ ಅಣ್ಣ.
ಅಣ್ಣ ಅದೇನೋ ಮೊದಲಿಂದುವೇ ಮೊದಲಿಂದು ಕಾಯಸಣ್ಣ ನನಗೆ. ಓರಿ ಓರಿ ಬಿಟ್ಟರೆ ನಾನು ಬೇರೆ ಎತ್ತು ಕೂಡ್ತೈತೆ ಪಡ್ತೈತು ಈ ಲೈಕ್ ಮಾಡೋದಣ್ಣ.
ಲೈಕ್ ಮಾಡಲ್ಲ.
ಒಳ್ಳೆ ಕರ ಇದ್ದರೆ ಎಷ್ಟಾರ ಆಗಲಿ, ಎರಡು ಲಕ್ಷ ಆಗಲಿ ಮೂರು ಲಕ್ಷ ಆಗಲಿ, ನೋಡಿ ಅದು ಕಾಯಸ್ ಬೀಳ್ತು, ನಾಲ್ಕೂವರೆ ಲಕ್ಷ ಆಗಲಿ ನಾನು ತರಲೇಬೇಕು ಅನ್ನೋ ಕಾಯಸ್ ಬೀಳ್ತು, ತಗೊಂಬಂದೆ.
ಅದೇನಣ್ಣ, ನಮಗೂ ಬಿತ್ತನೆ ಹೋರಿ ಅಂದ್ರೆ ಇಷ್ಟ.
ಹಾಂ
ನಮ್ಮ ರಾಮನಗರ ಬಿತ್ತನೆ ಹೋರಿಗೆ ಫೇಮಸ್ಸು, ಕರ ಬೀಳೋದ್ರಲ್ಲಿ ಟಾಪು.
ಅಣ್ಣ, ನಾವು ನಾವೇ ಹೇಳ್ಕೊಳ್ಳೋದಲ್ಲ, ಜನ ಹೇಳ್ಬೇಕು. ಈಗ ನನಗೆ ಹೇಳ್ತಾರೆ, ಅಯ್ಯ ನಿನ್ನ ದನ ಓರಿ ಬಿಡಿಸ್ಕೊಂಡೋಗಿ ಐವತ್ತು ಸಾವಿರಕ್ಕೆ ಮಾಡಿದೆ, ಅರವತ್ತು ಸಾವಿರಕ್ಕೆ ಮಾಡಿದೆ, ಒಂದು ಲಕ್ಷಕ್ಕೆ ಕೊಟ್ಟೆ ಅಂತಾರೆ.
ಹೇಳೋದೇನಿಲ್ಲ ಅಣ್ಣ, ಕಣ್ಮುಂದೆ
ಅದೇ ನಮ್ಗೆ ಸಂತೋಷ.
ಅವ್ರು ಹೇಳೋದೇನಿಲ್ಲ ಅಣ್ಣ, ಕಣ್ಮುಂದೆನೇ ಐತೆ ರಾಮನಗರದಲ್ಲಿ ಕರ ಬೀಳೋ ಥರ ಎಲ್ಲೂ ಬೀಳೋದು ಎಲ್ಲ ತಾವು ಹೇಳ್ತಾರೆ.
ಹೌದಣ್ಣ, ಹೌದಣ್ಣ, ನೂರಕ್ಕೆ ನೂರು ಸತ್ಯ.
ಆ ಮಾತು ಒಪ್ತೀರಣ್ಣ? ಸತ್ಯದ ಮಾತಣ್ಣ. ಕೇಳ, ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಇನ್ನೇನಣ್ಣ ಹೇಳುವ
ಅಯ್ಯಂಗುಡಿ ಜಾತ್ರೆಗೆ ಬರೋಕೆ ಹೇಳ್ತೀರ? ಅಯ್ಯಂಗುಡಿ ಜಾತ್ರೆಗೆ ಬರೋಕೆ ಇರಿ ಅಣ್ಣ. ಅಣ್ಣ, ಕೆಂಗಲ್ ಜಾತ್ರೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಅಣ್ಣ, ಕೆಂಗಲ್ ಜಾತ್ರೆ ನಮ್ಮದು ಕಾಲದಿಂದ, ನಮ್ಮ ಅಪ್ತಿರ ನಮ್ಮ ತಾತಿರ ಕಾಲದಿಂದ ಫೇಮಸ್ ಆದ ಜಾತ್ರೆ.
ಅಣ್ಣ
ಆ ಜಾತ್ರೆಗೆ ಎಲ್ಲ ಯುವಕರು, ಓರಿ ಕಟ್ಟಿರೋರು, ದನ ಕಟ್ಟಿರೋರು ಎಲ್ಲ ದಯವಿಟ್ಟು ಬಂದು ಬರಲೇಬೇಕು ಅನ್ನೋದು ನಮ್ಮದೊಂದು ಪ್ರೀತಿ. ಬಂದು ಇಲ್ಲೇನು ಪ್ರೈಜ್ ಮಡ್ಗವ್ರೆ, ಹೋದ ವರ್ಷದಿಂದ ಪ್ರೈಜ್ ಮಡ್ಗವ್ರೆ, ಹೋದ ಸತಿ ಬೆಳ್ಳಿ ಮಡಗಿದ್ರು, ಸತಿ ಚಿನ್ನ ಮಡ್ಗವ್ರೆ. ಯಾರು ಪುಣ್ಯಾತ್ಮರು ಬಂದು ಬಸಪ್ಪನ ಸಾಕಿರೋರು ಪ್ರೈಜ್ ಹೊಡ್ಕೊಂಡು ಹೋಗಿ ಖುಷಿ ಪಡಿ ಅನ್ನೋದೇ ನಮ್ಮ ಆಸೆ ಅಣ್ಣ.
ಅಂದರೆ ಮನಸ್ತಾಪಗಳು ಬೇಡ, ಖುಷಿಯಿಂದ ಬನ್ನಿ,
ಮನಸ್ತಾಪ ಬೇಡ ಅಣ್ಣ. ಯಾರು ಬಸಪ್ಪನ ಸಾಕವ್ರೆ, ಯಾರಿಗಾರ ನಾಲ್ಕು ಜನ ಒಪ್ಪಿ ಪ್ರೀತಿಯಿಂದ ಪ್ರೈಜ್ ಕೊಡಲಿ ಅಣ್ಣ. ಏ ಅವನಿಗೆ ಕೊಡಲಿ ಇವನಿಗೆ ಕೊಡಲಿ ಅನ್ನೋದು ಬೇಡ ಅಣ್ಣ.
ಬೇಡ.
ನಾಲ್ಕು ಯಾರಿಗಾದ್ರೂ ಕೊಡಲಿ ಅಣ್ಣ.
ಯಾರಿಗಾದ್ರೂ ಖುಷಿ ಸಂತೋಷ, ಯಾರಿಗಾದ್ರೂ ಅದು ಬಸವಣ್ಣಂಗೆ ಆಯ್ತದೆ ಹೊರತು ಅವ್ರಿಗಾಗಲ್ಲ.
ಬಸ್ ಅವ್ರಿಗಾಗಲ್ಲ ಅಣ್ಣ. ಬಸಪ್ಪನ ಸಾಕಿರ್ತಾರೆ, ಬಸಪ್ಪ ಬೆಳೆದಿರ್ತಾರೆ ನೋಡು, ಅವನು ಕೊಡ್ತಾರೆ ಕೊಡ್ತಾರೆ ಅಂತ.
ಬ ಬಸಪ್ಪಂಗೆ ಕೊಟ್ಟಂಗೆ ಅಣ್ಣ ಅದು.
ಈಗ ನಾನು ಏನು ನಾನು ಹೊಡಿಬೇಕು ಒಂದು ಪ್ರೈಜ ಅಂದ್ಬಿಟ್ಟು ಖುಷಿಯಿಂದ ತಂದಿದ್ದೀನಿ. ಅದು ನನ್ಗೆ ಸಿಗ್ತದೋ ಇನ್ನೊಬ್ಬಂಗೆ ಸಿಗ್ತದೋ ಸೆಕೆಂಡ್ರಿ ಅಣ್ಣ ಅದು.
ನಮ್ಮ ಖುಷಿ ಅಣ್ಣ, ಜಾತ್ರೆ ಮಾಡಿಸ್ಬೇಕು, ಜಾತ್ರೆ ಮೆರಿಬೇಕು.
ನಮ್ಮ ಖುಷಿ ಜಾತ್ರೆ ಮಾಡಬೇಕು, ನಾನೊಂದು ಮೆರವಣಿಗೆ ಮಾಡಬೇಕು ಅನ್ನೋದು ನನ್ನ ಕಾಯಸಣ್ಣ.
ಅಂದರೆ ನಾಲ್ಕು ಜೊತೆ ಹೊಸ ಥರ ಹೋರಿಗಳು ಬಂದ್ರೆ ಜನ ಜಾಸ್ತಿ ಸೇರ್ತಾರೆ, ನೋಡೋಕೆ ಖುಷಿ.
ಹೌದಣ್ಣ. ಈಗ ಓರಿ ಒಳ್ಳೆಯಿರೋಣ ಅಣ್ಣ, ಎಲ್ಲೇ ಇದ್ರು ದೂರದಿಂದ ಟೆಂಪೋದಲ್ಲಿ ದನ ಹಾಕಬತ್ತಾರೆ, ಡೈಲಿ ಹಾಕಬತ್ತಾರೆ.
ಹೌದು ಅಣ್ಣ, ಇವತ್ತು ಕಾಕ ಬರ್ತಾರೆ ಇವಾಗ.
ಡೈಲಿ ಎರಡು ಮೂರು ದನ ಸಾಯಂಕಾಲ ಗಂಟ ನಾನು ಎತ್ತ ಹೋಗಂಗಿಲ್ಲ ಅಣ್ಣ.
ಇವಾಗ ಬೆಳಗ್ಗೆಯಿಂದ ಅಣ್ಣ ಅದು ನೋಡೋಕೆ ಎಷ್ಟು ಜನ ಬಂದು ಹೋದ್ರು ಅಣ್ಣ.
ಅಯ್ಯೋ ಬೆಳಗ್ಗೆಯಿಂದ ಅಣ್ಣ ಸುಮಾರು ಜನ ಬಂದರು.
ಹಂಗೆ ಐತೆ ಬಿಡ್ರಿ ಅಣ್ಣ ಇದು ಈ ಬಣ್ಣದಲ್ಲಿ.
ಹಾಂ ಹ್ಞೂ
ನೋಡ್ಬೋದು, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ವಿಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ನೋಡಿ, ಇದೇ ಥರ ಸಪೋರ್ಟ್ ಮಾಡಿ. ನಾವು ರಾಮನಗರ ಜಿಲ್ಲೆಯಲ್ಲಿ ಎಷ್ಟು ಥರ hallikar ಹೋರಿಗಳಿವೆ, ಹಸುಗಳಿವೆ ಎಲ್ಲ ತೋರಿಸ್ಕೊಂಡು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಬಸಪ್ಪನ ಸೇವೆ ಮಾಡೋಣ. ಇದೇ ಥರ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಸ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.